ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಕೇರಳ ಸ್ಟೈಲಲ್ಲಿ ಒಂದು ಸೂಪರಾಗಿರುವ ಚಿಕನ್ ಗ್ರೇವಿ ಮಾಡಿದ್ದೇನೆ. ನಾನು ಕೇರಳ ಅಡುಗೆ ಮತ್ತು ಕರ್ನಾಟಕ ಅಡುಗೆ ಸರಿಸಮಾನವಾಗಿ ಸೂಪರಾಗಿ ಮಾಡ್ತೀನಿ ಅಂತ ಎಲ್ಲರೂ ಹೇಳ್ತಾರೆ. ಇವತ್ತು ಒಂದು ಚಿಕನ್ ಗ್ರೇವಿ ಮಾಡಿದ್ದೇನೆ, ಖಂಡಿತವಾಗಲೂ ಸೂಪರಾಗಿ ಬಂದಿದೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು ಏನೆಲ್ಲ ಅಂತ ಹೇಳ್ತೇನೆ ನಾನು. ಮೊದಲಿಗೆ ಒಂದು 2.5 ಸ್ಪೂನಷ್ಟು ನಾನು ಕಾಶ್ಮೀರ್ ಚಿಲ್ಲಿ ಪೌಡರ್ ತಗೊಂಡಿದ್ದೇನೆ. 1¼ ಸ್ಪೂನ್ ಧನಿಯಾ ಪುಡಿ ತಗೊಂಡೆ, 1 ಸ್ಪೂನ್ ಅರಿಶಿನ ಪುಡಿ, ಆಮೇಲೆ ಚಿಕ್ಕ ಈರುಳ್ಳಿ ಬರುತ್ತಲ್ವ, ಸಾಂಬಾರು ಈರುಳ್ಳಿ ಎಲ್ಲ, ಅದಕ್ಕಿಂತ ಚಿಕ್ಕ ಸ್ವಲ್ಪ ದೊಡ್ಡ ಈರುಳ್ಳಿ ಬರುತ್ತೆ, ಅದು 1.5. ಆಮೇಲೆ ಒಂದು 6 ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ, 3/4 ಸ್ಪೂನು ಕರಿಮೆಣಸು ಕಾಳು, 3 ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ 1 ಸ್ಪೂನ್ ಧನಿಯಾ ಬೀಜ. ಆಮೇಲೆ ಈ ಮಸಾಲೆಗಳಿದಲ್ವ, ಯಾವುದು ಚಕ್ಕೆ, ಲವಂಗ, ಏಲಕ್ಕಿ ಅದೆಲ್ಲ ಚೂರು ಚೂರು ತಗೊಂಡಿದ್ದೇನೆ. ಜಾಸ್ತಿ ತಗೊಂಡ್ರೆ ನಮಗೆ ಅದರ ಘಾಟು ಸಾರಿನ ರುಚಿಯೆಲ್ಲ ತೆಗೆದು ಬಿಡುತ್ತೆ. ಇವಾಗ ಒಂದು ತೆಂಗಿನಕಾಯ್ದು 3/4 ಭಾಗದಷ್ಟು ನಾನು ತುರಿದಿಟ್ಟಿದ್ದೀನಿ. ಇದನ್ನು ಇವಾಗ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ನಮ್ಮ ಎಲ್ಲ ಒಂದೊಂದು ಧನಿಯಾ ಬೀಜ ಸ್ಪೈಸಸ್ ಅಂತ ಏನು ಹೇಳ್ತೀವಿ ಅದನ್ನು ಒಂದೊಂದು ಹಾಕ್ತಾ ಬರಬೇಕು. ಧನಿಯಾ ಬೀಜ, ಕರಿಬೇವು ಸೊಪ್ಪು, ಈರುಳ್ಳಿ, ಕರಿಮೆಣಸು ಕಾಳು, ಸೋಂಪು, ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲವನ್ನು ಹಾಕಿ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಯಾಕಂದರೆ ಎಣ್ಣೆ ಆಲ್ರೆಡಿ ಬಿಸಿಯಾಗಿದೆ. ಸಿಮ್ಮಲ್ಲಿಟ್ಟು ಫ್ರೈ ಮಾಡೋದ್ರಿಂದ ಅದು ರುಚಿನೂ ಕೂಡ ಚೆನ್ನಾಗಿರುತ್ತೆ, ಕಹಿ ಬರಲ್ಲ. ಈಗ ಕೊನೆಯಲ್ಲಿ ನಾವು ತೆಗೆದಿರುವ ಮೆಣಸಿನಕಾಯಿ ಹಾಕಿ ಒಂದು 5 ಮೆಣಸಿನಕಾಯಿ 5-6 ತಗೊಂಡಿದ್ದೇನೆ. ಇದರ ತೊಟ್ಟೆಲ್ಲ ಆಮೇಲೆ ತೆಗಿಬೇಕು. ನಾನು ತೊಟ್ಟು ಸಮೇತ ಹಾಕಿದ್ದೇನೆ. ತೊಟ್ಟು ನಾವು ರುಬ್ಲಿಕ್ಕೆ ಹಾಕುವಾಗ ಅದರ ತೊಟ್ಟೆಲ್ಲ ತೆಗೆದು ಆಮೇಲೆ ರುಬ್ಲಿಕ್ಕೆ ಹಾಕಬೇಕು. ಈಗ ನೋಡಿ, ಒಂದು ಒಳ್ಳೆ ಘಮ ಘಮ ಸ್ಮೆಲ್ ಬರುವವರೆಗೆ ಇದನ್ನು ಸಿಮ್ಮಲ್ಲಿಟ್ಟು ಫ್ರೈ ಮಾಡಬೇಕು. ನೆಕ್ಸ್ಟ್ ತೆಂಗಿನ ತುರಿ ಹಾಕಿ ಇದು ಒಂದು ಬ್ರೌನ್ ಕಲರ್ ಬರುವವರೆಗೆ ಹುರಿಬೇಕು. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಯಾಕೆಂದರೆ ತೆಂಗಿನ ತುರಿ ಸಿಮ್ಮಲ್ಲಿಟ್ಟರೆ ಬಹಳ ಲೇಟಾಗಿ ಹೋಗುತ್ತೆ, ಹೈ ಫ್ಲೇಮಲ್ಲಿಟ್ಟರೆ ಸೀದು ಹೋಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದೊಂದು ಬ್ರೌನ್ ಕಲರ್ ಬರುವವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಇದು ತೆಂಗಿನಕಾಯಿ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಸಾರು ರುಚಿಯಾಗಿ ಬರೋದಿಲ್ಲ. ಈಗ ನಮ್ಮ ಎಲ್ಲ ಮಸಾಲೆ ಜೊತೆ ತೆಂಗಿನ ತುರಿ ಕೂಡ ಫ್ರೈ ಆಗ್ತಾಯಿದೆ. ಇದು ನಾವು ಹೈ ಫ್ಲೇಮಲ್ಲಿಟ್ಟರೆ ಅದರ ಅಡಿಭಾಗದಲ್ಲಿ ಕೆಳಭಾಗದಲ್ಲೆಲ್ಲ ಸೀದು ಹೋಗ್ಬೋದು. ಹಾಗಾಗಿ ಮೀಡಿಯಮಲ್ಲಿಡಿ. ಮೀಡಿಯಮಲ್ಲಿ ಇಟ್ಟು ಪಕ್ಕದಲ್ಲಿ ನಿಂತ್ಕೊಳ್ಳಿ. ಅದು ಬ್ರೌನ್ ಕಲರ್ ಬರುವ ತನಕ ಅದನ್ನು ಹುರಿತಾನೇ ಇರಬೇಕು. ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ. ಈ ಸಾರು ಬೇಗ ಕೆಟ್ಟು ಹೋಗಲ್ಲ, ಯಾಕಂದರೆ ನಾವು ತೆಂಗಿನ ತುರಿ ಎಲ್ಲ ಚೆನ್ನಾಗಿ ಹುರಿದು ಮಾಡೋದಲ್ವ, ಇದಕ್ಕಿರೋ ಒಂದು ಟೇಸ್ಟ್ ಬೇರೆಯೇ ಇರುತ್ತೆ. ಇವಾಗ ತೆಂಗಿನ ತುರಿ ಹುರಿತಾ ಇರುವಾಗ ನಮ್ಮ ಅರಿಶಿನ ಪುಡಿ, ಆಮೇಲೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ ಎಲ್ಲವನ್ನು ಹಾಕಿ ಸಿಮ್ಮಲ್ಲಿಟ್ಟು ಫ್ರೈ ಮಾಡಬೇಕು. ಈಗ ಮೀಡಿಯಮಲ್ಲಿ ಇಡಬಾರ್ದು, ಯಾಕಂದರೆ ಪುಡಿಗಳಲ್ವ, ಅದು ಸೀದು ಹೋಗುವ ಸಾಧ್ಯತೆ ಇರುತ್ತೆ. ಈಗ ಸಿಮ್ಮಲ್ಲಿ ಇಟ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಒಂದು ಮನೆಯಲ್ಲಿ ಒಂದು ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಅದು ತನಕ ಫ್ರೈ ಮಾಡ್ತಾ ಹೋಗಿ. ನೋಡಿ ಎಷ್ಟು ಚೆನ್ನಾಗಿ ಬಣ್ಣ ಬಂತು ನೋಡಿ. ಆ ತೊಟ್ಟು ಮಾತ್ರ ತೆಗೀಲಿಕ್ಕೆ ಮರಿಬೇಡಿ. ತೊಟ್ಟು ಸಾಮಾನ್ಯ ಇಲ್ಲಿ ಮೆಣಸಿನಕಾಯಿಗೆ ಇರೋದಿಲ್ಲ, ನಮ್ಮ ಊರ ಕಡೆ ತಂದಿದ್ದಕ್ಕೆ ಇರುತ್ತೆ. ಇದೆಲ್ಲ ಬಿಸಿ ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು ನಾವು, ಬಿಸಿ ಇರುವಾಗ ರುಬ್ಬಾರ್ದು. ನಿಮಗೆ ಬೇಕಂದರೆ ಮಾತ್ರ ಚೂರು ಹುಣಸೆಹಣ್ಣು ಹಾಕಿ, ನಾನು ಹಾಕಿಲ್ಲ, ಹುಣಸೆಹಣ್ಣು ಬೇಡ ಅಂತ ಹಾಕಿಲ್ಲ ಇವತ್ತು. ಇದು ಮಸಾಲೆ ಚಿಕನ್ ಅಲ್ವಾ, ಮಾಮೂಲಿ ಚಿಕನಿಗೆ ಒಂದು ಸ್ವಲ್ಪ ಹಾಕ್ತೀನಿ, ಹೌದು ಅಲ್ವಾ ಅಂತ. ಇವಾಗ ನಮ್ಮದು ತೆಂಗಿನ ತುರಿ ಹಾಗೂ ಎಲ್ಲ ಮಸಾಲೆಗಳು ತುಂಬ ಚೆನ್ನಾಗಿ ಫ್ರೈ ಆಯಿತು. ಇನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕಿ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ರುಬ್ಬಿ, ಇದು ತೆಂಗಿನ ತುರಿ ಫ್ರೈ ಆಗಿದ್ದಕ್ಕೆ ತುಂಬ ಫ್ರೈ ಮಾಡಿದ್ದಕ್ಕೆ ತುಂಬ ಲೇಟಾಗುತ್ತೆ ಅದು ನೈಸ್ ಆಗಲಿಕ್ಕೆ. ಸಣ್ಣ ತರಿ ಇದ್ದರೆ ಪರವಾಗಿಲ್ಲ, ದೊಡ್ಡ ತರಿ ಇದ್ದರೆ ಚೆನ್ನಾಗಿರೋದಿಲ್ಲ. ಅಲ್ಲಿ ತನಕ ಇದನ್ನು ರುಬ್ಬಿ ಚೆನ್ನಾಗಿ ನೀರು ಹಾಕ್ಕೊಂಡು, ಇದು ನಾವು ಈ ಮಸಾಲೆಗಳು ಎಷ್ಟು ಹಾಕಿದ್ದೀವಿ ಅದರ ಮೇಲೇ ಸ್ವಲ್ಪ ನೀರು ಇರಲಿ, ನಿಂತಿರಲಿ. ಆವಾಗ ಫ್ರೈ ಇದು ಸಾರಿ ಚೆನ್ನಾಗಿ ನುಣ್ಣಗಾಗುತ್ತೆ. ನೋಡಿ, ಇಷ್ಟು ನೀರು ಹಾಕಬೇಕು ನಮ್ಮ ಈ ಚಿಕನ್ಗೆ ರೆಡಿ ಮಾಡಿದ ಮಸಾಲೆಗೆ, ಇಲ್ಲಾಂದರೆ ಅದು ಫ್ರೈ ಆಗೋ ಇದು ಸಾರಿ ತಪ್ಪು ತಪ್ಪು ಮಾತಾಡ್ತಾ ಇದ್ದೀನಿ, ಕ್ಷಮಿಸಿ, ನುಣ್ಣಗಾಗಲಿಕ್ಕೆ ಕಷ್ಟ ಇದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕಿ ತಿರುಗಿಸಿ ಚೆನ್ನಾಗಿ. ಇಲ್ಲಿ ನಾನು 1.25 kg chicken ತಗೊಂಡಿದ್ದೀನಿ, ಸ್ಕಿನ್ ಔಟ್ ಚಿಕನ್. ಇದನ್ನ ಅಲ್ಲೇ ಬರುವಾಗಲೇ ಚಿಕ್ಕದಾಗಿ ಕತ್ತರಿಸ್ಕೊಂಡು ಬಂದೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಳ್ಬೇಕು ಚಿಕನ್ ಸಾರು ಮಾಡಲಿಕ್ಕೆ. ಈಗ ರಂಜಾನ್ ಅಲ್ವ, ಬೆಳಿಗ್ಗೆ ಬೆಳಿಗ್ಗೆ ಚಿಕನ್ ಅಂಗಡಿಗಳೆಲ್ಲ ಓಪನ್ ಇರುತ್ತೆ. ಹಾಗಾಗಿ ನಾನು ಇವತ್ತು ಬೆಳಿಗ್ಗೆನೇ ಹೋಗಿ ತಗೊಂಡು ಬಂದೆ. ಎಲ್ಲ ಮಕ್ಕಳಿಗೆ ಗೊತ್ತಿಲ್ಲದೆ ಇಡ್ಲಿ ಜೊತೆ ಚಿಕನ್ ಸಾರು ಮಾಡಬೇಕು ಅಂತ, ಆದರೆ ಅವ್ರಿಗೆ ಗೊತ್ತಾಯಿತು. ನಾನು ಮಸಾಲೆ ಹುರಿಯುವಾಗಲೇ ಆ ಸ್ಮೆಲ್ಲಿಗೆ ಅವ್ರು ನೋಡಿದರು ಏನು ಅಂತ. ಇವಾಗ ನೋಡಿ, ಮಸಾಲೆಗೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ ನಾನು. ಮೊದಲು ಎಣ್ಣೆ ಬಿಸಿ ಆದಮೇಲೆ ಒಂದು 3/4 ಸ್ಪೂನ್ ಎಣ್ಣೆ ತಗೊಂಡಿದ್ದೇನೆ. ಹಸಿಮೆಣಸಿನಕಾಯಿ, ಈರುಳ್ಳಿ ಹಾಕಿ ಇದು ಫ್ರೈ ಮಾಡ್ತಾ ಇರಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಇದು ಸೀದು ಇದು ಕೆಂಪಗೆ ಆಗೋದು ಬೇಡ, ಹಾಗೆ ಫ್ರೈ ಆಗ್ತಾ ಇರಬೇಕು. ಇವಾಗ ಚಿಕನ್ ಹಾಕ್ಬೋದು. ಚಿಕನ್ ಹಾಕಿ ಉಪ್ಪು ಹಾಕಿ ಅರಿಶಿನ ಪುಡಿ ಕೂಡ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಿ. ಹೀಗೆ ಉಪ್ಪು ಹಾಕಿದ ಮೇಲೆ ಇದೆಲ್ಲ ಎಣ್ಣೆಯಲ್ಲೇ ಒಂದು 5 ನಿಮಿಷ ಫ್ರೈ ಆಗಲೇಬೇಕು. ಉಪ್ಪು ಹಾಕಿದ ನಂತರ ನೆಕ್ಸ್ಟ್ ಅರಿಶಿನ ಪುಡಿ ಕೂಡ ಹಾಕಿ ತುಂಬ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತೆ ಒಂಚೂರು ನೀರು ಹಾಕಿ, ಒಂದು ಅರ್ಧ ಲೋಟ ನೀರು ಹಾಕಿ ಮುಚ್ಚಿಟ್ಟು ಬೇಯಿಸಿ. ತುಂಬ ನೀರು ಹಾಕಲಿಕ್ಕೆ ಹೋಗಬೇಡಿ, ಒಂದು ಅರ್ಧ ಚಿಕ್ಕ ಲೋಟ ಅಂದರೆ ಮೀಡಿಯಮ್ ಗಾತ್ರ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರು ಸಾಕು. ಈಗ ಮುಚ್ಚಿಟ್ಟು ಬೇಯಿಸಿ. ಮುಚ್ಚಿಟ್ಟು ಬೇಯಿಸಿದಾಗ ಬೇಗ ಬೇಯುತ್ತೆ. ಆಲ್ಮೋಸ್ಟ್ ಅರ್ಧ ಬೆಂದಾಗ ನಮ್ಮ ಮಸಾಲೆಗಳನ್ನೆಲ್ಲ ಬೇಕಂದರೆ ಸೇರಿಸ್ಬೋದು. ಆಲ್ಮೋಸ್ಟ್ ಒಂದು ಅರ್ಧದಷ್ಟು ಬೆಂದಿದೆ. ಆಮೇಲೆ ಮಸಾಲೆ ಜೊತೆ ಬೇಯಬೇಕಲ್ವ, ಹಾಗಾಗಿ ಮೊದಲೊಂದು ಅರ್ಧದಷ್ಟೇ ಬೇಯಿಸಬೇಕು. ಇವಾಗ ಮಸಾಲೆ ಹಾಕಿದೆ, ಇನ್ನೂ ಅದಕ್ಕೆ ನೀರಿನ ಅಳತೆ ಮಾಡಿ ಹಾಕಿ. ನಾವೀಗ ಚಿಕನಿಗೆ ಮಾತ್ರ ಉಪ್ಪು ಹಾಕಿರೋದು, ಆಮೇಲೆ ಸಾರಿಗೆ ನೋಡಿಕೊಂಡು ಉಪ್ಪು ಹಾಕಿ. ಉಪ್ಪು ಜಾಸ್ತಿ ಆದರೆ ತಿನ್ನಲಿಕ್ಕಾಗಲ್ಲ. ಇವಾಗ ಇದು ತುಂಬ ಗಟ್ಟಿ ಆಯಿತು, ಇನ್ನು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಚೆನ್ನಾಗಿ ಬಾಯ್ಲ್ ಆಗಬೇಕು ಚಿಕನ್. ಅರ್ಧದಷ್ಟು ಬೆಂದರೆ ಇನ್ನು ಅರ್ಧದಷ್ಟು ಮಸಾಲೆ ಜೊತೆ ಬೇಯಬೇಕು. ಆವಾಗಲೇ ನಮಗೆ ಸಾರು ಚೆನ್ನಾಗಿ ಬರೋದು. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕಿ ಚೆನ್ನಾಗಿ ಕುದಿಸಿ. ಕುದಿದೆಲ್ಲ ಆದಮೇಲೆ ಕೊನೆಯಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಹಾಕಿ ಒಗ್ಗರಣೆ ಕೊಡೋಣ. ಅದರ ಮಧ್ಯೆ ಕರಿಬೇವು ಸೊಪ್ಪು ಹಾಕಬೇಕು. ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಹಾಕಲಿಕ್ಕೆ ಇದು ಕುದೀತಾ ಇರುವಾಗ ಕರಿಬೇವು ಸೊಪ್ಪು ಹಾಕಿದರೆ ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ. ಇದು ತುಂಬ ಒಂದು ಒಳ್ಳೆಯ ಒಂದು ಸಾರು. ಇದು ಪುಟ್ಟು ಕೂಡ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ಆಮೇಲೆ ಬೇಗ ಕೆಟ್ಟು ಹೋಗೋದಿಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಬಿಸಿ ಮಾಡಿ. ಈಗ ನಾನು ಮತ್ತೆ ಸ್ವಲ್ಪ ಉಪ್ಪು ಹಾಕಿದೆ. ನೋಡಿ ನೋಡಿ ಉಪ್ಪು ಹಾಕ್ಕೊಳ್ಳಿ, ಯಾಕಂದ್ರೆ ನಾವು ಮೊದಲೇ ಉಪ್ಪು ಹಾಕಿರೋದ್ರಿಂದ ನೋಡಿ ನೋಡಿ ಉಪ್ಪು ಹಾಕಬೇಕು. ಹಾಗೆ ಮುಚ್ಚಳ ಮುಚ್ಚಿ ಇದನ್ನು ಫುಲ್ ಬೇಯಿಸಿ. ಇವಾಗ ಈಗ ನೋಡಿ, ಆಲ್ಮೋಸ್ಟ್ ನಮ್ಮ ಚಿಕನ್ ಬೆಂದಿದೆ. ಕೊನೆಯಲ್ಲಿ ಒಂದು ಒಗ್ಗರಣೆ, ಪಕ್ಕದಲ್ಲಿ ನೋಡಿ ಈರುಳ್ಳಿ ಬೇಯ್ತಾ ಇದೆ, ಒಗ್ಗರಣೆ ಹಾಕಬೇಕು. ನಮ್ಮ ಚಿಕನ್ ಸಾರು, ಕೇರಳದ ಚಿಕನ್ ಮಸಾಲೆ ಅಂತ ಹೆಸರು ಇದಕ್ಕೆ. ಇದೆಲ್ಲ ಪುಡಿ ಹಾಕಿ ಮಾಡುವವರು ಇದ್ದಾರೆ, ಆದರೆ ಹೀಗೆ ನಾವೇ ಮನೆಯಲ್ಲಿ ಈ ಥರ ರೆಡಿ ಮಾಡಿ ಮಾಡಿದರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಪುಡಿ ಹಾಕಿದರೆ ಟೇಸ್ಟಿಯಾಗಿರೋದಿಲ್ಲ. ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಸಾಕು. ಈರುಳ್ಳಿಯಲ್ಲಿ ಒಗ್ಗರಣೆ ಕೊಡುವ ಮೊದಲು ನಾವು ಕರಿಬೇವು ಸೊಪ್ಪು ಹಾಕಿರಬೇಕು. ಕೊನೆಯಲ್ಲಿ ಈರುಳ್ಳಿಯಲ್ಲಿ ಒಗ್ಗರಣೆ ಕೊಟ್ಟು ಒಂದು 10-15 ನಿಮಿಷ ಮುಚ್ಚಿಟ್ಟು ಆಮೇಲೆ ಸರ್ವ್ ಮಾಡಿ. ತುಂಬ ಸೊಗಸಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ಈ ಸರಿತಾ ಅನ್ನುವ ಒಂದು ಬಡ ಚಾನಲ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಬಡ ವೀಡಿಯೋಗೆ ನಿಮ್ಮಿಂದ ಈ ವಿಡಿಯೋ ಒಂದು ಪುಟ್ಟ ಚಾನಲಾಗಿ ಬೆಳೀಲಿ. ನಿಮ್ಮ ಸಹಕಾರ ಸಪೋರ್ಟ್ ಎಲ್ಲನೂ ಇರಲಿ. ಯಾಕೆ ನಾನು ಏನೇ ಮಾಡಿದರೆ ಸ್ವಲ್ಪ ನೋಡೋರು ಕಮ್ಮಿ, ಅಟ್ರಾಕ್ಷನ್ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಮಾಡೋದು ಕಷ್ಟಪಟ್ಟು ಎಲ್ಲ ವೀಡಿಯೋಗಳನ್ನು ಮಾಡ್ತಾಯಿದ್ದೀನಿ. ನೋಡೋದು ಬಿಡೋದು ನಿಮಗೆ ಸೇರಿದ್ದು. ನಮ್ಮ ಚಿಕನ್ ಗ್ರೇವಿ ರೆಡಿ ಆಯಿತು. ಇನ್ನು ತಿನ್ನೋದೊಂದೇ ಬಾಕಿ. ಎಲ್ಲರಿಗೂ ಕೂಡ tata, bye, see you, take care.